ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಪಲ್ಯಗಳಿಗೆ ಏನು ಕೊರತೆ ಇಲ್ಲ, ಕಮ್ಮಿ ಇಲ್ಲ. ಅಂಥ ಪಲ್ಯಗಳು ನಮ್ಮಲ್ಲಿ ಭಾಳ ನಮೂನಿ ಮಾಡ್ತಿರ್ತಾರೆ. ಅದ್ರೊಳಗೆ ಒಂದು ವಿಶೇಷವಾದ ಪಲ್ಯನ ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಬಿಳಿ ಅಲಸಂದಿ ತೊಗೊಂಡೇವ್ರಿ. ಬಿಳಿ ಅಲಸಂದಿ ಮಸ್ತ್ ಬರ್ತೈತಿ. ಒಂದು ಕಟ್ಟ ಸಬ್ಬಸಿಗೆ ಪಲ್ಯ ತೊಗೊಂಡ ಅದನ್ನು ಸೋಸಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈಗ ಒಂದು ಕುಕ್ಕರ್ ತೊಗೊಂಡ ಒಂದು ಕುಕ್ಕರ್ದೊಳಗೆ ಒಂದು ಅರ್ಧ ಲೀಟ್ರ ಅಥವಾ ಒಂದು ಮುಕ್ಕಾಲು ಲೀಟ್ರ್ ಆಗುವಷ್ಟು ನಾವು ನೀರು ಹಾಕಾಕತ್ತಿದ್ದೀವಿ. ನೀರು ಹಾಕಿ ಆ ನೀರಿನೊಳಗೆ ಚಲೋದಂಗೆ ತೊಳೆದ ಒಂದು ಎರಡು ಮೂರು ಸಲ ಅವು ಅಲಸಂದಿನ ಆ ನೀರಿಗೆ ಹಾಕಿಬಿಡೋದ್ರಿ. ಇದಕ್ಕೆ ನಾವು ಒಗ್ಗರಣೆಗೆ ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಹಸಿ ಶುಂಠಿ ಎಲ್ಲ ತಯಾರಿ ಮಾಡಿ ಇಟ್ಕೊಂಡೇವ್ರಿ. ಹಿಂಗೆ ತಯಾರಿ ಮಾಡಿ ಇಟ್ಕೋತಂದ್ರೆ ನಮ್ಮ ಪಲ್ಯ ಭಾಳ ಅಂದ್ರೆ ಭಾಳ ಜಲ್ದಿ ಆಕ್ಕತಿ. ಅದ್ರ ಸಲುವಾಗಿ ಇಷ್ಟೆಲ್ಲ ಪದಾರ್ಥಗಳನ್ನ ನಾವು ತಯಾರು ಮಾಡಿ ಇಟ್ಕೊಂಡೇವು ನೋಡ್ರಿ. ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಈಗ ನಾವು ಅದನ್ನು ಮಿಕ್ಸಿಗೆ ಹಾಕವ್ರದೇವ್ರಿ. ಮಿಕ್ಸಿಗೆ ಹಾಕೋ ಪದಾರ್ಥಗಳು ಏನೇನದಾವ ನೋಡ್ರಿ. ಅವು ಮೆಣಸಿನ್ಕಾಯಿ ಏನಿದ್ವಲ್ಲ ಅವನ್ನ ಸ್ವಲ್ಪ ಕಟ್ ಮಾಡಿ ಮಿಕ್ಸಿಗೆ ಹಾಕಾಕತ್ತಿದ್ದೀವಿ. ಬೆಳ್ಳುಳ್ಳಿ ಹೆಸಳ ಅರ್ಧ ಮಿಕ್ಸಿಗೆ ಹಾಕಾಕತ್ತಿದ್ದೀವಿ, ಅರ್ಧ ತೆಗೆದಿಟ್ಟುಕೊಂಡಿವಿ. ಹಸಿ ಶುಂಠಿ ಹಾಕಿವಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಅರ್ಧ ಹಾಕೀವಿ, ಅರ್ಧ ಇಟ್ಕೊಂಡಿವಿ. ಅಂದ್ರೆ ಹಸಿ ಖಾರ ಮಾಡಾವ್ರದೀವಿ. ಇದಕ್ಕೆ ಕುಕ್ಕರ್ ಸೀಟಿ ಹಾಕಿಬಿಡೋದು. ಒಂದು ಮೂರು ಸೀಟಿ ಮಾಡ್ಕೊಂಬಿಡೋದ್ರಿ. ಅನಕತ ಕೈಯಲ್ಲಿ ಕೊಬ್ಬರಿ ಮಿಕ್ಸಿಗೆ ರೆಡಿ ಆಗೈತಿ. ಒಂದು ಕಡಾಯಿ ತೊಗೊಂಡ ಆ ಕಡಾಯಿದೊಳಗೆ ಒಂದು ಎರಡು ಚಮಚೆ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಕಾದ ಕೂಡಲೇ ಒಂದು ಅರ್ಧ ಚಮಚೆ ಜೀರಿಗೆ, ಜೀರಿಗೆ ಆದ ಕೂಡಲೇ ಸಾಸಿವೆ, ಸಾಸಿವೆ ಆದ ಕೂಡಲೇ ಎಳ್ಳ, ಬಿಳಿ ಎಳ್ಳ. ಅಂದ್ರೆ ಒಗ್ಗರಣೆಗೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತಾವ, ಭಾಳ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಈ ಮೂರು ಪದಾರ್ಥ ಒಗ್ಗರಣೆಗೆ ಹಾಕೋದು. ಈಗ ಬಂತು ನೋಡ್ರಿ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಚಟಾಪಟ ಅಂದ ಕೂಡಲೇ ಬೆಳ್ಳುಳ್ಳಿ ಬಂತು ನೋಡ್ರಿ. ಬೆಳ್ಳುಳ್ಳಿ ಫ್ಲೇವರ್ ಎಷ್ಟು ಚಂದ ಬರ್ತೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸ್ವಲ್ಪ ಅದನ್ನು ದಮ್ಮ ದಮ್ಮ ಕಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ತಿನ್ಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ ಹೆಸಳ ಬಾಯಾಗ ಸಿಗ್ಬೇಕ್ರಿ. ಭಾಳ ಫೈನ್ ಪೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಉಳ್ಳಾಗಡ್ಡಿ ಹಾಕಿ ಚಲೋದಂಗೆ ಉಳ್ಳಾಗಡ್ಡಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚಲೋದಂಗೆ ನಸುಗೆಂಪು ಬಣ್ಣ ಬರೋ ತನಕ ಬಾಡಿಸ್ಕೊಂಡ್ಬಿಡೋದು ನೋಡ್ರಿ. ಉಳ್ಳಾಗಡ್ಡಿ ಬಾಡಿದ ಕೂಡಲೇ ಇದಕ್ಕೆ ನಾವು ಟೊಮೆಟೊ ಹಾಕಿಬಿಡೋದ್ರಿ. ಟೊಮೆಟೊ ನೀರು ಬಿಡ್ತೈತಿ. ಆ ಉಳ್ಳಾಗಡ್ಡಿಗೆ ಈ ಟೊಮೆಟೊಕ್ಕೆ ಒಂದು ಇದನ್ನ ಬರ್ತೈತಿ ಅದು ಮಸ್ತ್ ಅಂದ್ರೆ ಮಸ್ತ್ ಆಕತಿ, ಮೆತ್ತಗಾಕತಿ. ಉಳ್ಳಾಗಡ್ಡಿ ಚಲೋದಂಗೆ ಬೇಯ್ತಾವ. ಈ ಟೊಮೆಟೊ ಹಾಕೋದ್ರಿಂದ ಹುಳಿ ಹುಳಿ ಸಿಹಿ ಸಿಹಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಅದಕ್ಕೆ ಕಲರ್ ಬರಲ್ಲ ಅಂತೇಳಿ ಅರಿಶಿನ ಪುಡಿ ಹಾಕಕತ್ತಿದೀವಿ ರೀ. ಅರಿಶಿನ ಪುಡಿ ಒಗ್ಗರಣೆಗೆ ಬೇಕೇ ಬೇಕು. ಅರಿಶಿನ ಪುಡಿ ಹಾಕಿದ ಕೂಡಲೇ ಆ ಥರದ ರಂಗ್ ಹೆಂಗೆ ಬಂತು ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಕಾಣ್ಸಕೈತು, ಅಷ್ಟ ರುಚಿನೂ ಆಗ್ತದೆ.
ಈಗ ನಾವು ಸ್ವಲ್ಪ ಇದನ್ನು ಬಾಡಿಸ್ಕೊಂಡಿವಿ, ಕರೆಕ್ಟಾಗಿ ನಮ್ಮದು ಒಗ್ಗರಣೆ ರೆಡಿ ಆಗೈತಿ. ಈಗ ನಾವು ಹಸಿ ಖಾರ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಸಿ ಖಾರ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಸಿ ಖಾರ ಹಾಕಿ ಚಲೋದಂಗೆ ಇದನ್ನು ಬೇಯಿಸ್ಕೊಂಡ್ಬಿಡೋದ್ರಿ. ಹೆಂಗಪ್ಪ ಅಂತಂದ್ರೆ ಈ ಹಸಿ ಖಾರದ ಹಸಿ ವಾಸನೆ ಹೋಗೋ ತನಕ ಒಂದು ಐದು ನಿಮಿಷ ಅಥವಾ ಮೂರು ನಿಮಿಷ ಬೇಯಿಸ್ಕೊಂಡ್ಬಿಡೋದ್ರಿ. ಹಿಂಗೆ ಬೇಯಿಸ್ತಂದ್ರೆ ಆ ಖಾರ ಈ ಒಗ್ಗರಣೆಗೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತ್ರಿ. ಈಗ ಬಂತು ನೋಡ್ರಿ ನಮ್ಮದ ಮೇನ್ ಪದಾರ್ಥ ಬಂತು ನೋಡ್ರಿ. ಮುಖ್ಯವಾಗಿ ನಾವು ಸಬ್ಬಸಿಗೆನ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಕಟ್ ಮಾಡಿದ್ದ ಇದಕ್ಕೆ ಹಾಕಿಬಿಟ್ಟವ್ರಿ. ಇದನ್ನು ಹಾಕಿ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿಬಿಡೋದ್ರಿ. ಉಪ್ಪ ಮತ್ತು ಈ ಸಬ್ಬಸಿಗೆ ಅಂದ್ರೆ ಪಲ್ಯ ನೀರು ಬಿಡ್ತೈತಲ್ಲ, ಈ ಉಪ್ಪು ಹಾಕಿತ್ತಂದ್ರೆ ಚಲೋದಂಗೆ ಬೇಯ್ತೈತಿರೋದು. ಚಲೋದಂಗೆ ಬೇಯ್ತಂದ್ರೆ ಈ ಸಬ್ಬಸಿಗೆ ಪಲ್ಯ ಕರ್ಕರ ಅನ್ನಂಗಿಲ್ಲ, ಹಸಿ ಏನೂ ಉಳಿಯಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಚಲೋದಂಗೆ ಬೇಯ್ತೈತಿ. ಇದಕ್ಕೆ ನಾವು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಮಿಕ್ಸ್ ಹೆಂಗೆ ಮಾಡೋದಪ್ಪ ಅಂತಂದ್ರೆ ಒಂದು ಎರಡರಿಂದ ಮೂರು ನಿಮಿಷನಾಗ ಈ ಕಾರ್ಯಕ್ರಮ ಮುಗಿದು ಬಿಡ್ತೈತ್ರಿ. ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ಐತಿ, ಅಷ್ಟ ಆರೋಗ್ಯಕರವಾದಂಥ ರೆಸಿಪಿ ಐತಿ. ಈಗ ನಾವು ಆ ಪಲ್ಯ ಬೇಯೋ ಸಲುವಾಗಿ ಒಂದು ಅರ್ಧ ಗ್ಲಾಸ್ ನೀರು ಹಾಕೀವ್ರಿ. ಅಂದ್ರೆ ಆ ಪಲ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟ ನೀವು ಪಲ್ಯ ಪ್ರಮಾಣ ನೋಡ್ಕೊಂಡು ನೀರು ಹಾಕ್ರಿ, ಜಾಸ್ತಿ ನೀರು ಹಾಕಬೇಡ್ರಿ, ಇಲ್ಲಂದ್ರೆ ತೆಳ್ಳಗಾಗಿ ಬಿಡ್ತೈತೆ, ಅದ ಚಲೋ ಬರಂಗಿಲ್ಲ. ಅದರ ಸಲುವಾಗಿ ಆ ಪಲ್ಯ ನೋಡ್ಕೊಂಡು ನೀರು ಹಾಕ್ರಿ. ಈಗ ಕುಕ್ಕರ್ದೊಳಗೆ ನಾವು ಅಲಸಂದಿ ಕಾಳು ಬೇಯಿಸಿದ್ವಲ್ಲ, ಆ ಅಲಸಂದಿ ಕಾಳು ಕರೆಕ್ಟಾಗಿ ಬೇದಾವ. ಈಗ ನಾವು ಆ ಅಲಸಂದಿ ಕಾಳೆಲ್ಲ ಈ ಒಗ್ಗರಣೆಗೆ ಶಿಫ್ಟ್ ಮಾಡಿಬಿಡಾರ್ದು ರೀ. ನೋಡ್ರಿ ಎಷ್ಟು ಚಂದ ಬೆಂದಾವವ. ಹಿಂಗೆ ಬೆಂದದ್ದ ಅಲಸಂದಿ ಕಾಳು ಇದಕ್ಕೆ ಮಿಕ್ಸ್ ಮಾಡಿ ಚಲೋದಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಳಗ ಮೇಲೆ ಕೆಳಗ ಮೇಲೆ ಮಾಡಿ ಕರೆಕ್ಟಾಗಿ ಆ ಒಗ್ಗರಣೆ ಎಲ್ಲ ಆ ಕಾಳಿಗೆ ಹತ್ತು ಹಂಗೆ ನಾವು ಬೇಯಿಸಿಬಿಡೋದ್ರಿ. ಹಿಂಗೆ ಬೇಯಿಸ್ತಂದ್ರೆ ಕರೆಕ್ಟಾಗಿ ಬರ್ತೈತ್ರಿ ಅದ. ಇದಕ್ಕೆ ಏನೂ ಮಾಡ್ಬೇಕಾಗಿಲ್ರಿ, ಭಾಳ ಭಾಳ ಟೆನ್ಷನ್ ಇಲ್ಲ, ಈಸಿಯಾಗಿ ಜಲ್ದಿ ಪಟ್ ಅಂತೇಳಿ ಆಗಿಬಿಡ್ತೈತ್ರಿ ಪಲ್ಯ. ಈ ಪಲ್ಯ ನೀವು ಮಾಡ್ರಂದ್ರೆ ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ ನೋಡ್ರಿ. ಎಲ್ಲ ಕರೆಕ್ಟಾಗಿ ಕುಡೀತದ. ಈಗ ನಾವು ಸ್ವಲ್ಪ ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕೀವಿ. ಮ್ಯಾಲ ಕೊತ್ತಂಬರಿ ಗಾರ್ನಿಂಗ್ ಗಾರ್ನಿಷಿಂಗ್ ಮಾಡಾಕತ್ತಿದ್ದೀವಿ, ಕೊತ್ತಂಬರಿ ಸೊಪ್ಪು ಹಾಕಿ. ಈಗ ನಾವು ಅದಕ್ಕೆ ಮಸಾಲೆ ಹಾಕಾಕತ್ತಿದ್ದೀವಿ. ನಿಮ್ಮ ಕಡೆ ಯಾವ ಮಸಾಲೆ ಐತಲ್ಲ ಆ ಮಸಾಲೆ ನೀವು ಇದಕ್ಕೆ ಹಾಕ್ಬೋದ್ರಿ. ಅಂದ್ರೆ ರುಚಿ ಚಲೋ ಕೊಡ್ಲಿ ಅನ್ನೋ ಸಲುವಾಗಿ. ಗರಂ ಮಸಾಲೆ ಇದ್ರೆ ಗರಂ ಮಸಾಲ ಹಾಕ್ರಿ, ಸಾಂಬಾರ್ ಮಸಾಲೆ ಇದ್ರೆ ಸಾಂಬಾರ್ ಮಸಾಲೆ ಹಾಕ್ರಿ, ಇಲ್ಲ ಪಾವ್ ಭಾಜಿ ಮಸಾಲೆ ಇತ್ತಂದ್ರೆ ಪಾವ್ ಭಾಜಿ ಮಸಾಲೆ ಹಾಕ್ರಿ. ಯಾವ ಮಸಾಲೆ ಐತಲ್ಲ ಯಾವ್ದಾರ ಒಂದು ಮಸಾಲ ಹಾಕೋದ ಮರಿಬೇಡ್ರಿ. ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟು ಬಿಡ್ರಿ, ಪಲ್ಯ ರೆಡಿ ಆಗಿಬಿಡ್ತು ನೋಡ್ರಿ. ನೀರೆಲ್ಲ ಬೆಂದು ಬಿಟ್ಟೈತೆ ಅದು.
ನೀರೆಲ್ಲ ಸುಟ್ಟು ಹೋಗೈತಿ, ಪಲ್ಯ ರೆಡಿ ಆಗೈತಿ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ, ರುಚಿ ನೋಡ್ತೀವಿ. ನೀವು ಈ ಪಲ್ಯ ಮಾಡೋದು ಮರಿಬೇಡ್ರಿ. ಸಬ್ಬಸಿಗೆ ಪಲ್ಯ, ಅಲಸಂದಿ ಕಾಳು ಮಿಕ್ಸ್ ಬಾಜಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇದಕ್ಕೆ ಹಿಂಡಿ ಪಲ್ಯ ಅಂತಾರೆ ನಮ್ಮ ಕಡೆ. ಹಿಂಡಿ ಪಲ್ಯ ಭಾಳ ನಮೂನಿ ಮಾಡ್ತಾರೆ. ಈಗ ಒಂದು ಸಲ ತೋರ್ಸೀನಿ. ಈ ವಿಡಿಯೋನು ನೋಡಿ ಈ ಪಲ್ಯ ನೀವು ಟ್ರೈ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದಗಳು.